ಗೋಸ್ಕರ ನಮ್ಮ ಕನ್ನಡ ಅಪ್ಪಟ ಕನ್ನಡ cinema ಅಂತ ಹೇಳ್ಕೊಳಕ್ಕೆ ಖುಷಿ ಆಗುತ್ತೆ. ಮತ್ತು ಇದು ಯಾವ ಸಿನಿಮಾಗೂ ಕಮ್ಮಿ ಇಲ್ಲ, ತುಂಬ ಅದ್ಭುತವಾಗಿದೆ ಮೂವಿ. ಎಲ್ಲರೂ ಖುಷಿ ಪಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಮೂವಿ. ನನಗಂತೂ ಸಖತ್ ಇಷ್ಟ ಆಯಿತು. ಮತ್ತು ಏನಂದರೆ ದರ್ಶನ್ ಸರ್ ತುಂಬ ಮುಗ್ಧವಾಗಿ ಆ್ಯಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ. ನನಗಂತೂ ಎಲ್ಲನೂ ಇಷ್ಟ ಆಯಿತು. DOP ಹಿಡ್ಕೊಂಡು ಆಮೇಲೆ ಡೈರೆಕ್ಷನ್ನು ಮತ್ತು ಸಾಂಗ್ಸು ಎಲ್ಲನೂ ಸಖತ್ತಾಗಿದೆ. cinema ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆದರೂ ಹಿಟ್ಟಾಗೋದ್ರಲ್ಲಿ ಡೌಟೇ ಇಲ್ಲ, ತುಂಬ ಚೆನ್ನಾಗಿದೆ. ಇದು ಏನಂದರೆ ಅಣ್ಣನ ಸಾರಿ, ತುಂಬ ಚೆನ್ನಾಗಿದೆ ಮೂವಿ.
Come back cinema, come back ಮತ್ತೆ.
ತುಂಬ ದಿವಸಗಳ ನಂತರ ಈ ಥರ ಕಮ್ಬ್ಯಾಕ್ ಆಗಿದೆ. ಒಂದು ಒಳ್ಳೆ ಅದ್ಭುತ cinema ಅಂತ ಹೇಳ್ತೀನಿ. ನಾನು ನಾಳೆನೂ ಹೋಗ್ತೀನಿ ತಿರ್ಗಾ. ಮತ್ತು ಮಿಡ್ ನೈಟ್ ನೋಡಿದೆ ಶೋ, ತಿರ್ಗಾ ನಾಳೆಗೂ ಹೋಗ್ತೀನಿ. ತುಂಬ ಇನ್ನೊಂದೇನೆಂದರೆ ಕೊನೆಗೆ ಅಳಿಸ್ಬಿಟ್ರು ಡೈರೆಕ್ಟರ್ ಸರು. ತುಂಬ ನಾನಂತೂ ಹತ್ಬಿಟ್ಟೆ. ತುಂಬ ಎಮೋಷ್ನಲ್ ಆಗೈತೆ cinema. ಒಂದು ಒಳ್ಳೆ ಕೌಟುಂಬಿಕ ಚಿತ್ರ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಬೇಕು, ಚೆನ್ನಾಗಿದೆ. ಇಂಥ ಸಿನಿಮಾನ ಯಾರೂ ಮಿಸ್ ಮಾಡ್ಕೊಬೇಡಿ, ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊತೀನಿ ಸರ್.
ದರ್ಶನ್ ಸರ್ ಎರಡು ಗೆಟಪ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ, ಅದ್ರದ್ದು ಹೆಂಗೆ?
ಸರ್ ಅದು ಅದ್ಭುತ ಸರ್. ಆ ಥರ ಆ್ಯಕ್ಟಿಂಗ್ ಯಾರಿಗೂ ಮಾಡೋಕ್ಕಾಗಲ್ಲ. ಅವರು ಸರ್ ಯಾವ ಥರ ನಿಭಾಯಿಸ್ತಾರೆ ಅಂತ ನೋಡೋಕ್ಕೆ ತುಂಬ ಅದ್ಭುತವಾಗಿದೆ. ಅವ್ರ ಆ್ಯಕ್ಟಿಂಗ್ಗೆ ನಾವು ಮಾತಾಡೋಂಗಿಲ್ಲ ಸರ್, ತುಂಬ ಮುಗ್ಧವಾಗಿ ಮಾಡಿದ್ದಾರೆ ಹಾಗೆ ಆ್ಯಕ್ಟಿಂಗ್ ಅಂತ. ಆಮೇಲೆ ಮೇಡಮು ಹೀರೋಯಿನ್ ನಾಯಕಿ ಬಗ್ಗೆಯೂ ಮಾತಾಡೋಂಗಿಲ್ಲ, ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಮ್ಮ DOP ಸರು ಹಂಗೇನೆ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆಮೇಲೆ ಮಾಸಿ ಸರ್ ಡೈಲಾಗ್ ಅಂತೂ ವಿಜಿಲ್ ಹೊಡೆದು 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 ಪ್ರತಿಯೊಂದು ಮಾತಿಗೂ ಗಂಟ್ಲು ಇದಾಗ್ಬಿಡ್ತು. ಅಷ್ಟು ವಿಜಿಲ್ ಹಾಕಿ ಹಾಕಿ ಸಾಕಾಯಿತು. ತುಂಬ ಚೆನ್ನಾಗಿದೆ ಸರ್ ಡೈಲಾಗ್ಸು, ಆಮೇಲೆ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಹಾಡು ಆಗಿರ್ಬೋದು, ತುಂಬ ಮಾಸ್ cinema, ತುಂಬ ಖುಷಿ ಕೊಡ್ತು ಸರ್ ನನಗೆ. ಮಿಡ್ ನೈಟ್ ಶೋ ನೋಡಿದೆ, ತಿರ್ಗಾ ನಾಳೆನೂ ಹೋಗಿ ನೋಡ್ತೀನಿ ಸರ್.
ಪ್ರೀ ಬುಕ್ಕಿಂಗ್ ಇಂದ cinema ಆಗ್ಲೇ 1 ಕೋಟಿಗೂ ಅಧಿಕ ಮೊತ್ತ ಗಳಿಸಿತ್ತು ಪ್ರೀ ಬುಕ್ಕಿಂಗ್ ಇಂದಾನೆ.
ತುಂಬ ಚೆನ್ನಾಗಿದೆ. ಹೌದು ಸರ್, ಹೌದು ಸರ್,
ಸೊ ಮಿಡ್ ನೈಟ್ shows 12 ಗಂಟೆ, 3 ಗಂಟೆ, 5 ಗಂಟೆ, 9 ಗಂಟೆಗೆಲ್ಲ ಇದೆ ಬೆಳಿಗ್ಗೆವರೆಗೂ.
ಹೌದು ಸರ್, ಹೌದು ಹೌದು sir.
So first day collection ನೀವು fans ಆಗಿ ಎಷ್ಟು ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಸರ್ ಇದು
ನೋಡ್ತಾ ಇದ್ರೆ ಎಲ್ಲ ರೆಕಾರ್ಡ್ಸ್ ಬ್ರೇಕ್ ಆಗುತ್ತೆ ಅನ್ಸುತ್ತೆ.
ಎಲ್ಲ ರೆಕಾರ್ಡ್ ಬ್ರೇಕ್ ಆಗಿಬಿಟ್ಟಿದೆ ಸರ್ ಆಲ್ರೆಡಿ, ಇದರಲ್ಲಿ ಡೌಟೇ ಇಲ್ಲ. ಇದು ಯಾವ ಪ್ಯಾನ್ ಇಂಡಿಯಾ ಅಲ್ಲ ಸರ್, ಅದ್ರ ಅಪ್ಪಟ ನಮ್ಮ ಕನ್ನಡ cinema ಯಾವ ಪ್ಯಾನ್ ಇಂಡಿಯಾ ಬರಲ್ಲ ಈ ಸಿನಿಮಾಗೆ, ಅಡ್ಡ ಯಾವುದೂ ಇಲ್ಲ. ಸಿನಿಮಾದಲ್ಲಿ ಡೈಲಾಗ್ ಇದೆ ಸರ್, ಒಂದು ಬಂದೂಕ ಆದ್ರೆ ಒಂದು ಬಂದೂಕ ಇದ್ರೂ 100 ಏನೋ ಅಂತ ಡೈಲಾಗ್ ಇದೆಯಲ್ಲ ಸರ್, ಅದೇ ಥರ ಸರ್. ಈ cinema ಮುಂದೆ 100 ಪ್ಯಾನ್ ಇಂಡಿಯಾ cinema ಬಂದರೂ ವೇಸ್ಟ್ ಸರ್, ಅಷ್ಟು ಚೆನ್ನಾಗಿದೆ, ತುಂಬ ಓಡುತ್ತೆ ಸರ್. 100 ಡೇಸ್ ಆಗಲಿ ಸರ್.
ಸೊ ಎಷ್ಟು ಕಲೆಕ್ಟ್ ಮಾಡ್ಬೋದು ಫಸ್ಟ್ ಡೇ? ಫಸ್ಟ್ ಡೇ ಎಷ್ಟು ಕಲೆಕ್ಟ್ ಮಾಡ್ಬೋದು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್?
ಸರ್ ಅಷ್ಟು ಹೇಳೋಕ್ಕಾಗಲ್ಲ ಸರ್, ಸುಮಾರು ಹೋಗ್ಬೋದು ಮುಂದೆ ಮುಂದೆ 100 ಕೋಟಿ ಅಂದ್ಕೊತೀನಿ ಸರ್. ತುಂಬ ಚೆನ್ನಾಗಿದೆ. ಇನ್ನು ನಮ್ಮ ಕನ್ನಡ ಸಿನಿಮಾಗಳು ಹೋಗಬೇಕು ಇನ್ನೂ ಜಾಸ್ತಿ ಮಟ್ಟದಲ್ಲಿ ಅಂತ ಕೇಳ್ಕೊತೀನಿ ಸರ್. ನನಗಂತೂ ತುಂಬ ಖುಷಿಯಾಗಿದೆ ಸರ್, ತುಂಬ ಎಂಜಾಯ್ ಮಾಡಿದೆ. ನಾಳೆನೂ ಹೋಗ್ತೀನಿ sir. Thank you sir.
Thank you.